ಹಸು ಮ್ಯಾಟು, ಎಮ್ಮೆ ಮ್ಯಾಟು, ಕುದುರೆ ಮ್ಯಾಟು, ಸುಮಾರು ಒಂದು ಹತ್ತು ವೆರೈಟಿ ಇದೆ ನಮ್ಮ ಹತ್ರ. ಬೆಸ್ಟ್ ಕ್ವಾಲಿಟಿ ಕೊಡ್ತೀವಿ, ನಮ್ಮ ಕಾರ್ಖಾನೆಯಲ್ಲಿ ತಯಾರು ಮಾಡ್ತೀವಿ, ನಾವೇ ಹೋಲ್ಸೇಲ್ ಕೊಡ್ತೀವಿ. ಈ ಹನಿಕೋಮ್ ಅಂತ ಡಿಸೈನ್ ಇದು ಒಂದು ಇಂಚ್ ದಪ್ಪ ಬರುತ್ತೆ ಮ್ಯಾಟು. ಮ್ಯಾಟ್ಗೆ ಮ್ಯಾಟು ನೀವು ಲಾಕ್ ಮಾಡ್ಕೊಂಡು ಹೋಗ್ಬೋದು, ಇದು ಸೌದೋಗಲ್ಲ, ಅದಂತೂ ಒಂದು ಗ್ಯಾರಂಟಿ. ಹಸು ಜಾರಲ್ಲ, ಬೀಳಲ್ಲ, ಈಸಿ ಆಗತ್ತೆ. ವಾಷಿಂಗು, ಕ್ಲೀನಿಂಗ್ ಮಾಡೋದು, ಸ್ನಾನ ಮಾಡಿಸೋದು ಹಸುನ ತುಂಬ ಈಸಿ ಆಗತ್ತೆ. ಕರ್ನಾಟಕ ರೈತರಿಗೆ ನಮಸ್ಕಾರ. ನನ್ನ ಹೆಸರು ಸಂಜಯ್. ಮಾಲೂರಲ್ಲಿ ನಮ್ಮದು ರಬ್ಬರ್ ಫ್ಯಾಕ್ಟ್ರಿ, ಮ್ಯಾಟ್ ಫ್ಯಾಕ್ಟ್ರಿ ಇದೆಯೇ. ಇಲ್ಲಿ ಮ್ಯಾಟ್ ತಯಾರಿಸ್ತೀವಿ ನಾವು. ಸುಮಾರು ಕ್ವಾಲಿಟಿ, ಸುಮಾರು ವೆರೈಟಿ ಮ್ಯಾಟ್ ಇದೆ ನಮ್ಮ ಹತ್ರ. ನಮ್ಮದು ಎಕ್ಸ್ಪೋರ್ಟು ಇದೆಯೇ, ಲೋಕಲ್ ಸಪ್ಲೈ ಇದೆಯೇ, ಗೌರ್ಮೆಂಟ್ ಸಪ್ಲೈ ಇದೆಯೇ. ಎಲ್ಲ ಕಡೆ ಕ ಇಡೀ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಎಲ್ಲ ಕಡೆ ಸಪ್ಲೈ ಮಾಡ್ತೀವಿ ನಾವು. ಮ್ಯಾಟು ತಯಾರಿಸ್ಬಿಟ್ಟು ಮ್ಯಾಟ್ ಮಾಡ್ತೀವಿ. Heavy duty, medium quality, light quality ಎಲ್ಲ ಥರದ್ದು ಮ್ಯಾಟ್ ಇದೆಯೇ. ಹಸು ಮ್ಯಾಟು, ಎಮ್ಮೆ ಮ್ಯಾಟು, ಕುದುರೆ ಮ್ಯಾಟು, ಮೂರು ವೆರೈಟಿ ಇದೆ ನಮ್ಮ ಹತ್ರ. ಎಂಟು ವರ್ಷದಿಂದ ನಾವು ಈ ಕೌ ಮ್ಯಾಟ್ನ ತಯಾರಿಸ್ತಾ ಇದ್ದೀವಿ. ಸುಮಾರು ಒಂದು ಹತ್ತು ವೆರೈಟಿ ಇದೆ ನಮ್ಮ ಹತ್ರ. ಬನ್ನಿ, ನಿಮ್ಮನ್ನ ಒಂದೊಂದು ಮ್ಯಾಟ್ ನಮ್ಮದು ಕ್ವಾಲಿಟಿ ತೋರಿಸ್ತೀವಿ. Super deluxe, ultra deluxe quality mat. ಇದು ಒಂದು ಇಂಚು ದಪ್ಪ mat, heavy duty mat, honeycomb with hammer top ಅಂತ ಡಿಸೈನ್ ಇದು. ಬಾಳಿಕೆ ನಿಮಗೆ ಐದು ವರ್ಷ ಮೇಲೆ ಬರುತ್ತೆ, ಸೌದೋಗೋದು ಮಾತ್ರ ನಮ್ದು ಗ್ಯಾರಂಟಿ ಇರುತ್ತೆ. ನಿಮಗೆ ವಾಷಿಂಗ್ ತುಂಬ ಈಸಿ ಇದರಲ್ಲಿ. ಇದು ಹ್ಯಾಮರ್ ಟಾಪ್ ಡಿಸೈನ್ ಅಂದರೆ ವಾಷಿಂಗ್ ತುಂಬ ಈಸಿ ಇರುತ್ತೆ. ಇದು top top design with interlock ಬರುತ್ತೆ ಎರಡು ಕಡೆ. ಮ್ಯಾಟ್ಗೆ ಮ್ಯಾಟು ನೀವು ಲಾಕ್ ಮಾಡ್ಕೊಂಡು ಹೋಗ್ಬೋದು, ಎಷ್ಟು ಬೇಕನ್ನ ಅಂತ ಲೆಂತ್ಗೆ ಮಾಡ್ಕೊಂಡು ಹೋಗ್ಬೋದು, ಮ್ಯಾಟ್ನ ಜೋಡಿಸ್ಕೊಂಡು ಹೋಗ್ಬೋದು. ಇದು ಬ್ಯಾಕ್ ಸೈಡ್ ಈ ಈ ಹನಿಕೋಮ್ ಅಂತ ಡಿಸೈನ್ ಇದು. ಈ ಡಿಸೈನ್ ಬಂದ್ಬಿಟ್ಟು ಏರ್ನ ಲಾಕ್ ಮಾಡುತ್ತೆ, ಗಾಳಿನ ಲಾಕ್ ಮಾಡುತ್ತೆ, ಮ್ಯಾಟ್ನ ಭೂಮಿಯಿಂದ ಅಲ್ಲಾಡ್ಸಕ್ ಬಿಡಲ್ಲ. ಇದು ಇಪ್ಪತ್ತೈದು ಎಮ್ ಎಮ್ ದಪ್ಪ ಬರುತ್ತೆ, ಒಂದು ಇಂಚ್ ದಪ್ಪ ಬರುತ್ತೆ ಮ್ಯಾಟು. ಪ್ರೈಸು ಬಂದ್ಬಿಟ್ಟು ಹೋಲ್ಸೇಲ್ ಪ್ರೈಸ್ ಬಂದ್ಬಿಟ್ಟು ಮೂರು ಸಾವಿರದ ನೂರ ಐವತ್ತು ರೂಪಾಯಿ ಆಗುತ್ತೆ ಒಂದು ಮ್ಯಾಟಿಗೆ. ಇದು ಇನ್ನೊಂದು ವೆರೈಟಿ ಮ್ಯಾಟ್ ನಮ್ಮ ಹತ್ರ. ಇದು ಬಂದ್ಬಿಟ್ಟು diamond top with bubble bottom. ಇದು ತೂಕ ಬಂದ್ಬಿಟ್ಟು ನಿಮ್ಮನ್ನ thirty three K G, thirty four K G ಬರುತ್ತೆ ಮ್ಯಾಟು. ಎರಡು ಕಡೆ ಲಾಕ್ ಬರುತ್ತೆ ಇದರಲ್ಲಿ. ಆಮೇಲೆ ಸೈಜು ಬಂದ್ಬಿಟ್ಟು ಇದು ಏಳು ಅಡಿಗೆ ನಾಲ್ಕು ಅಡಿ ಸೈಜು, ಆರೂವರೆ ಅಡಿಗೆ ನಾಲ್ಕು ಅಡಿನೂ ಇದೇ ಡಿಸೈನಲ್ಲಿ ಸ ಅವೈಲೇಬಲ್ ಇದೆಯಾ. ಇದು ಪ್ರೈಸು ಬಂದ್ಬಿಟ್ಟು ಎರಡು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಏಳು ಅಡಿಗೆ ನಾಲ್ಕು ಅಡಿ. ಆರೂವರೆ ಅಡಿಗೆ ನಾಲ್ಕು ಅಡಿ ಬಂದ್ಬಿಟ್ಟು ನಿಮಗೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಸ್ಪೆಷಲ್ ಮ್ಯಾಟ್ ಇದು ಬಂದ್ಬಿಟ್ಟು ಸೈಜು ಸ್ಪೆಷಲ್ಲು. ಇದು ಬಂದ್ಬಿಟ್ಟು ಅದೇ variety forty five K G super deluxe mat ಥರನೇ ಇದು ಮ್ಯಾಟು. ಇದು ಸೈಜ್ ಬಂದ್ಬಿಟ್ಟು ಏಳು ಅಡಿಗೆ ನಾಲ್ಕು ಅಡಿ ಬರುತ್ತೆ. ಇದು ಎರಡು ಕಡೆ ಲಾಕ್ ಬರುತ್ತೆ, ಹದಿನೇಳು ಎಮ್ ಎಮ್ ದಪ್ಪ ಬರುತ್ತೆ. ಇದು ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಮೂರು ಸಾವಿರ ರೂಪಾಯಿ ಹೋಲ್ಸೇಲ್ ಪ್ರೈಸ್.
ಸರ್, ಈ ಮ್ಯಾಟ್ನಿಂದ ನಮ್ಮ ರೈತರಿಗೆ ಏನು ಉಪಯೋಗ ಆಗುತ್ತೆ ಸರ್?
ಈ ಮ್ಯಾಟನ್ನ ಬೆನಿಫಿಟ್ ರೈತರನ್ನ ಬಂದ್ಬಿಟ್ಟು ಹಾಲು ಜಾಸ್ತಿ ಕೊಡುತ್ತೆ ಮ್ಯಾಟ್ ಹಾಕಿದ್ರೆ ಹಸುನ. ಆಮೇಲೆ ಮೇಂಟೆನೆನ್ಸು, ಹಸು ಮೇಂಟೆನೆನ್ಸು ತುಂಬ ಈಸಿ ಆಗತ್ತೆ. ವಾಷಿಂಗು, ಕ್ಲೀನಿಂಗ್ ಮಾಡೋದು, ಸ್ನಾನ ಮಾಡಿಸೋದು ಹಸುನ ತುಂಬ ಈಸಿ ಆಗತ್ತೆ. ಇದು ತುಂಬ ಬೆನಿಫಿಟ್ ಹಸುಗೆ. ಮಂಡಿಗೆ ಏಟು ಬೀಳಲ್ಲ, ಹಸು ಜಾರಲ್ಲ, ಬೀಳಲ್ಲ. ಸೀಮೆ ಹಸು ಒಂದೊಂದು ಲಕ್ಷ ರೂಪಾಯಿ, ಒಂದೂವರೆ ಲಕ್ಷ ರೂಪಾಯಿ ಹಸು ಬರುತ್ತೆ. ಅದು ಸೀಮೆ ಹಸು ಏನೋ ಜಾರ್ಬಿಟ್ಟು ನೆಲದ ಮೇಲೆ ಬಿದ್ದುಬಿಟ್ರೆ ಅದು ತಿರ್ಗಾ ಏನು ಉಪಯೋಗ್ಸಕ್ಕೆ ಬರಲ್ಲ. ಸೊ ಇದು ಮ್ಯಾಟ್ ಹಾಕಿದ್ರೆ ಜಾರದೇ ಇಲ್ಲ.
ನಮ್ಮದು ಐದು ವರ್ಷ ಗ್ಯಾರಂಟಿ ಕೊಡ್ತೀವಿ. ರಬ್ಬರ್ ಇಂಡಸ್ಟ್ರಿ ಕರ್ನಾಟಕನಲ್ಲಿ ಫಸ್ಟ್ ಫ್ಯಾಕ್ಟ್ರಿ ನಮ್ಮದು. ಕ್ವಾಲಿಟಿ ಬಗ್ಗೆ ನೀವು ಎಲ್ಲೂ ಕಂಪೇರ್ ಮಾಡೋಕ್ಕಾಗಲ್ಲ. ಬೆಸ್ಟ್ ಕ್ವಾಲಿಟಿ ಕೊಡ್ತೀವಿ, ನಮ್ಮ ಕಾರ್ಖಾನೆಯಲ್ಲಿ ತಯಾರು ಮಾಡ್ತೀವಿ, ನಾವೇ ಹೋಲ್ಸೇಲ್ ಕೊಡ್ತೀವಿ, ಯಾರು ಬಂದರೂ ಕೊಡ್ತೀವಿ. ರಿಟೇಲಲ್ಲಿ ಬೇಕಾದ್ರೂ ಕೊಡ್ತೀವಿ, ಹೋಲ್ಸೇಲ್ ಬೇಕಾದ್ರೂ ಕೊಡ್ತೀವಿ, ಎಕ್ಸ್ಪೋರ್ಟು ಮಾಡ್ತೀವಿ. ಸುಮಾರು ನಮ್ಮ ಹತ್ರ ಒಂದು ಹತ್ತು ವೆರೈಟಿ ಮ್ಯಾಟ್ ಇದೆ. ಸೈಜ್ ಬಂದ್ಬಿಟ್ಟು ಬರೀ ಸ್ಟ್ಯಾಂಡರ್ಡ್ ಬರೋದು ಆರು ಅಡಿಗೆ ನಾಲ್ಕು ಅಡಿ, ಆರೂವರೆ ಅಡಿಗೆ ನಾಲ್ಕು ಅಡಿ, ಏಳು ಅಡಿಗೆ ನಾಲ್ಕು ಅಡಿ, ಮೂರೇ ಸ್ಟ್ಯಾಂಡರ್ಡ್ ಸೈಜ್ ಬರೋದು ಇದರಲ್ಲಿ.
ಬ್ರ್ಯಾಂಡ್ಗೂ ಬೇರೆಯವ್ರ ಬ್ರ್ಯಾಂಡ್ಗೂ ಏನು ಡಿಫ್ರೆನ್ಸ್ ಇದೆ ಅಂತ ಹೇಳಿ.
ಇದು ಸೌದೋಗಲ್ಲ ಮ್ಯಾಟ್, ನಮ್ಮದು ಸವಿಯಲ್ಲ ಮ್ಯಾಟು, ಅದಂತೂ ಒಂದು ಗ್ಯಾರಂಟಿ. ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ಗೆ ನಾವು ಹೋದ ವರ್ಷ ನಾವು ರೇಟ್ ಕಾಂಟ್ರಾಕ್ಟ್ ಆಗಿದೆ ನಮಗೆ. ಸುಮಾರು ವರ್ಷದಿಂದ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಸಪ್ಲೈ ಮಾಡ್ತಾ ಇದ್ವಿ. ಸೊ ಅದಕ್ಕೆ ಸರ್ಕಾರ ನಮ್ಮ ಹತ್ರ ತೊಗೊಳೋದಕ್ಕೆ ಕಾರಣ ಈ ಕ್ವಾಲಿಟಿ ಚೆನ್ನಾಗಿದೆ ಅಂದ್ಬಿಟ್ಟೆ ತೊಗೊಳೋದು ಅವರು. ಇದು ನಮ್ಮನ್ನ ಮೂರನೇ ವೆರೈಟಿ ಮ್ಯಾಟು. ಇದು ತೂಕ ಬಂದ್ಬಿಟ್ಟು ನಲ್ವತ್ತು ಕೆ ಜಿ ಮ್ಯಾಟು. ಇದು deluxe quality mat with diamond top, ಮೇಲ್ಗಡೆ ಡೈಮಂಡ್ ಟಾಪ್ ಡಿಸೈನು, ಎರಡು ಕಡೆ ಲಾಕು, ಸೆವೆಂಟೀನ್ ಎಮ್ ಎಮ್ ದಪ್ಪ ಬರುತ್ತೆ ಮ್ಯಾಟು. ಇದು ಗ್ರೂ ಬರುತ್ತೆ ಬಾಟಮ್ನಲ್ಲಿ. ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಎರಡು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಹೋಲ್ಸೇಲ್ ಪ್ರೈಸು. ಇದೇ ವೆರೈಟಿನಲ್ಲಿ ಅದೇ ಸೇಮ್ ಇನ್ನೊಂದು ವೆರೈಟಿ ಇದೆ ನಮ್ಮ ಹತ್ರ. ಇದು ಮೂವತ್ತಾರು ಕೆ ಜಿ ಮ್ಯಾಟ್ ಅಂದ್ಬಿಟ್ಟು. ಇದು ಡಿಲಕ್ಸ್ ಮ್ಯಾಟೆ, ಬಟ್ ತೂಕ ಬಂದ್ಬಿಟ್ಟು ಕಮ್ಮಿ, ಇದು ನಾಲ್ಕು ಕೆ ಜಿ ಕಮ್ಮಿ ಬರುತ್ತೆ ಅದಕ್ಕಿಂತ. ಇದು ಸ್ವಲ್ಪ ಪ್ರೈಸ್ ಕಮ್ಮಿ. ಇದು ಬಂದ್ಬಿಟ್ಟು ಎರಡು ಸಾವಿರದ ನಾನ್ನೂರು ರೂಪಾಯಿ ಹೋಲ್ಸೇಲ್ ಪ್ರೈಸು. ಇದು ಡಿಲಕ್ಸಲ್ಲಿ ಇನ್ನೊಂದು ಸೂಪರ್ ಡಿಲಕ್ಸ್ ಕ್ವಾಲಿಟಿ ಇದೆ ನಮ್ಮ ಹತ್ರ, ಗ್ರೀನ್ಲ್ಯಾಂಡ್ ಅಂದ್ಬಿಟ್ಟು ಬ್ರ್ಯಾಂಡು. ಇದು ಬಂದ್ಬಿಟ್ಟು ನಲ್ವತ್ತೈದು ಕೆ ಜಿ ಮ್ಯಾಟು. ಇದು ಸೇಮ್ ಗ್ರೂ ಬರುತ್ತೆ, ಎರಡು ಕಡೆ ಲಾಕ್ ಬರುತ್ತೆ, ಹತ್ತೊಂಬತ್ತು ಎಮ್ ಎಮ್ ದಪ್ಪ ಬರುತ್ತೆ. ಇದು ಹೆವಿ ಡ್ಯೂಟಿ ಮ್ಯಾಟು. ಇದ್ರನ್ನ ಫಾರ್ಟಿ ಫೈವ್ ಕೆ ಜಿ ಮ್ಯಾಟ್ನ ಇದು ಹೋಲ್ಸೇಲ್ ಪ್ರೈಸ್ ಬಂದ್ಬಿಟ್ಟು ಮೂರು ಸಾವಿರ ರೂಪಾಯಿ ಆಗುತ್ತೆ. ಇದು ಇದೇ ನಮ್ಮ ಕಾರ್ಖಾನೆ. ಇಲ್ಲೇ ರಬ್ಬರ್ ಮ್ಯಾಟ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ನಮ್ಮ ಜಾಗ. ಇದು ನಮ್ಮ ಹತ್ರ ದಿನ ನಾವು ನಾನೂರು ಮ್ಯಾಟ್ ಪ್ರೊಡಕ್ಷನ್ ಮಾಡ್ತೀವಿ. Day night twenty four hours production ಇದೆಯೇ ಫೆಸಿಲಿಟಿ. ಎಕ್ಸ್ಪೋರ್ಟ್ ಮಾಡ್ತೀವಿ, ಗೌರ್ಮೆಂಟ್ ಸಪ್ಲೈದು ಇದೆಯೇ, ಕೆ ಎಮ್ ಎಫ್ ಸಪ್ಲೈ ಇದೆಯೇ, ಲೋಕಲ್ ಸೇಲ್ಸು ಇದೆಯೇ.
ಈಗ ನಾನು ಬಂದು ನಿಮ್ಮ ಫ್ಯಾಕ್ಟ್ರಿ ಔಟ್ಲೆಟ್ನ ನಾನು ಬಂದು ವಿಸಿಟ್ ಮಾಡಬೇಕು ಅಥವಾ ನೋಡಬೇಕು, ಹೋಲ್ಸೇಲಲ್ಲಿ ನಾನು ಏನಾದ್ರು ಪರ್ಚೇಸ್ ಮಾಡಬೇಕು ಅಂದರೆ ಅಡ್ರೆಸ್ ಏನಿದೆ ಸರ್?
ಇದು ಅಡ್ರೆಸ್ ಬಂದ್ಬಿಟ್ಟು ಮಾಲೂರು ಜಿಲ್ಲಾ, ಕೋಲಾರ ಜಿಲ್ಲೆನಲ್ಲಿ ಮಾಲೂರು ತಾಲೂಕಾ, ಮಾಲೂರು ತಾಲೂಕಿನಲ್ಲಿ Malur Karnataka industrial area development board ಅಂದ್ಬಿಟ್ಟು ಇಂಡಸ್ಟ್ರಿಯಲ್ ಏರಿಯಾ ಇದೆಯಾ ಒಂದು. ಅದು ನಮ್ಮ ಮಾಲೂರು ಟೌನಿಂದ ಒಂದು ಮೂರು ಕಿಲೋಮೀಟರ್ ದೂರ ಇದೆಯೇ. ಇಂಡಸ್ಟ್ರಿಯಲ್ ಏರಿಯಾ ಸೆಕೆಂಡ್ ಫೇಸಲ್ಲಿ ನಮ್ಮ ಫ್ಯಾಕ್ಟ್ರಿ ಇದೆಯೇ. ಅಲ್ಲಿ ಬಂದ್ಬಿಟ್ಟು ವಿಸಿಟ್ ಮಾಡ್ಬೋದು ನೀವು.